ನಮಸ್ತೆ, ಎಲ್ಲ ಹೇಗಿದ್ದೀರಾ? Welcome back to my channel cooking Tanu cooking journey. ಬನ್ನಿ ಇವತ್ತು ಹಣ್ಣುಳ್ಳಿಕಾಯಿಂದ ಬಿಸಿ ಬಿಸಿಯಾದ ಕರಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ಸ್ಟವ್ ಆನ್ ಮಾಡಿ ಇಲ್ಲಿ ನಾನು ಕುಕ್ಕರ್ ಇಟ್ಟಿದ್ದೀನಿ. ನಾನು ಕುಕ್ಕರಲ್ಲೇ ಡೈರೆಕ್ಟ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಒಂದೂವರೆಯಿಂದ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದ ಮೇಲೆ ಒಂದು ಮೀಡಿಯಮ್ ಗಾತ್ರದಷ್ಟು ಸಣ್ಣಗೆ ಹೆಚ್ಕೊಂಡಿರೋ ಈರುಳ್ಳಿ ಹಾಕೋಣ. ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಕಂದ ಬಣ್ಣ ಬರೋವರೆಗೂ ಬಾಡಿಸೋಣ. ಇದು ಬಾಡ ಆದಮೇಲೆ ನೋಡಿ ಇಲ್ಲಿ ಹಣ್ಣು ಹುರುಳಿಕಾಯಿ ಇದೆಯಲ್ಲ, ಅದನ್ನು ಬಿಡಿಸಿ ತೊಳೆದಿಟ್ಟಿದ್ದೀನಿ. ನಾನಿಲ್ಲಿ ಆಲ್ಮೋಸ್ಟ್ ಒಂದು ಮುಕ್ಕಾಲು ಕೆ ಮುಕ್ಕಾಲಿಂದ ಒಂದು ಕೆ ಜಿ ತೊಗೊಂಡಿದ್ದೀನಿ. ಅದನ್ನು ತಗೊ ಎಣ್ಣೆಗೆ ಹಾಕಿ ಚೆನ್ನಾಗಿ ಬಾಡಿಸಿ. ಬಾಡಿಸಿ ಆದಮೇಲೆ ಇದಕ್ಕೆ ಒಂಚೂರು ಅರಿಶಿನ ಹಾಕೋಣ. ಅರಿಶಿನ ಹಾಕಿ ಮತ್ತು ಇನ್ನೊಂದು ಸರಿ ಅದನ್ನು ಬಾಡಿಸಿ. ಆಮೇಲೆ ಇದ್ರ ಜೊತೆಗೆ ನಾನಿಲ್ಲಿ ಒಂದರಿಂದ ಎರಡು ಯು ಏನದು ಆಲೂಗಡ್ಡೆ ಸಣ್ಣದಾಗಿ ಹಚ್ಚಾಕಿದ್ದೀನಿ. ಅದರ ಜೊತೆಗೆ ಒಂದು ಟೊಮೆಟೊ ಹಾಕಿ ಚೆನ್ನಾಗಿ ಬಾಡ್ಸೋಕೆ ಇಟ್ಬಿಡೋಣ. ಇದು ಎಣ್ಣೆಯಲ್ಲಿ ಮಗ್ತಾ ಇರಲಿ. ನಾವೀಗ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಪೇಸ್ಟ್ಗೆ ಅಂತ ನೋಡೋಣ. ಫಸ್ಟು ಮಿಕ್ಸಿಗೆ ತೆಂಗಿನಕಾಯಿ, ಒಂಚೂರು ಶುಂಠಿ, ಕಡಲೆ ಮತ್ತು ದಿನ ಹಾಕೋ ಸಾಂಬಾರು ಪುಡಿ, ಒಂಚೂರು ಖಾರದ ಪುಡಿ, ಇದಿಷ್ಟು ಹಾಕಿ ನುಣ್ಣಗೆ ಗಂಧ ಥರ ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿ ಆದಮೇಲೆ ಇದನ್ನು ಈ ಎಣ್ಣೆ ಎಲ್ಲ ಬಾಡಿಸಿಟ್ಟಿದ್ದು ಬಾಡಕ್ಕಿಟ್ಟಿದ್ದೀವಲ್ವ ಹಣ್ಣುಳ್ಳಿಕಾಯಿ, ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ. ಮತ್ತು ನೀರು ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕಿ, ಉಪ್ಪು ಹಾಕಿ ಒಂದು ಎರಡರಿಂದ ಮೂರು ವಿಷಿಲ್ ಬರೋವರೆಗೂ ಕೂಗ್ಸೋಣ. ಎರಡರಿಂದ ಮೂರು ಬೇಕಾಗತ್ತೆ, ಏನಕ್ಕಂದರೆ ಹಣ್ಣುಳ್ಳಿಕಾಯಿ ಬೆಂದ್ರೇ ನಿಮಗೆ ಟೇಸ್ಟ್ ಚೆನ್ನಾಗಿರತ್ತೆ. ನೋಡಿ, ಎರಡರಿಂದ ಮೂರು ಬೆಂದಾಗಿದೆ. ಈಗ ಪ್ರೆಷರ್ ತೆಗ್ದಿದ್ದೀನಿ. ಕಾಳು ಕೂಡ ಬೆಂದಿದೆ. ನಾನು ಈ ಕನ್ಸಿಸ್ಟೆನ್ಸಿ ಮಾಡಿದ್ದೀನಿ. ನೀವು ಜೋ ಚಪಾತಿ ಜೊತೆ, ದೋಸೆ ಜೊತೆಗೆ ತುಂಬ ಚೆನ್ನಾಗಿರತ್ತೆ. ಲಾಸ್ಟಲ್ಲಿ ಒಂಚೂರು ಕೊತ್ತಂಬರಿ ಹಾಕಿದ್ರೆ ರುಚಿ ರುಚಿಯಾದ ಹಣ್ಣುಳ್ಳಿಕಾಯಿ ಕರಿ ರೆಡಿ ಇದೆ. ನಾನು ದೋಸೆ ಒಟ್ಟಿಗೆ ಮಾಡಿದ್ದೆ ಇದನ್ನು. ಬಿಸಿ ಬಿಸಿಯಾದ ದೋಸೆ ಜೊತೆಗೆ ಒಂಚೂರು ತುಪ್ಪ ಹಾಕ್ಕೊಂಡು ಈ ಹಣ್ಣುಳ್ಳಿಕಾಯಿ ಗೊಜ್ಜು ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಮಾಡಿರೋ ಸ್ಟೈಲಲ್ಲಿ ಒಂದ್ಸರಿ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ನೀವು ಇದನ್ನು ಚಪಾತಿ ಜೊತೆಗೆ, ದೋಸೆ ಜೊತೆಗೆ, ಮುದ್ದೆ ಜೊತೆಗೂ ಕೂಡ ತಿನ್ಬೋದು, ಅನ್ನಕ್ಕೂ ಕೂಡ ಕಲಿಸ್ಕೋಬೋದು. ತುಂಬ ರುಚಿಯಾಗಿರತ್ತೆ ಮತ್ತು ತುಂಬ ಮಸಾಲೆನೂ ಇರಲ್ಲ. ಏನಕ್ಕಂದರೆ ಹುಳಿ ಸಾರು ಪುಡಿನೇ ಹಾಕಿದ್ದೀವಲ್ವ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ. ಮಾಡಿ ಹೇಗೆ ಬಂದಿದೆ ಅಂಥೇಳಿ. Thank you for watching. Have a great day.